ಸ್ವಲ್ಪ ಸುಮ್ಮನಿರ್ತೀಯಾ?
ಏ ವೆಂಕಿ, ಏನ್ ತಲೆ ಹರಟೆ ಮಾಡ್ತಾ ಇದೀಯಾ?
ಓ
ನಡಿ, ಪೇಷಂಟ್ ನೋಡ್ಕೊ ಹೋಗು.
ಡಾಕ್ಟರ್, ಏನಾಯ್ತು ಡಾಕ್ಟರ್?
ಮಿಸ್ಟರ್ ಅನಿಕೇತ್, ನಿಮಗೆ ಗಂಡು ಮಗು.
ವಾಟ್, ಗಂಡು ಮಗುನಾ? Thank god. Doctor doctor ತುಂಬಾ thanks doctor. Anita, ಅಂತೂ ಅಂತೂ ನಿನ್ ಮಾತನ್ನ ನೀನು ಉಳಿಸ್ಕೊಂಡ್ಬಿಟ್ಟೆ. ನಮ್ಮ ವಂಶ ಬೆಳಗಿಸೋ ವಂಶೋಧಾರಕನಿಗೆ ಜನ್ಮ ಕೊಟ್ಟು ನೀನ್ ನಿನ್ ಮಾತನ್ನ ಉಳಿಸ್ಕೊಂಡೆ. Thank God. Yes, thank you doctor, thank you. Yes, I am so happy. Yeah
Mister Aniket, ನಿಮಗೆ ಗಂಡು ಮಗು ಹುಟ್ಟಿದೆ ಎಂಬ ವಿಷಯ ಕೇಳಿದರೆ ಯಾರಿಗಾದರೂ ಸಂತೋಷವಾಗುವುದು ಸಹಜ. ಆದರೆ
ಡಾಕ್ಟರ್, ಇದೇನ್ ಡಾಕ್ಟರ್ ಇಂಥ ಸಂತೋಷದ ಸಮಾಚಾರದ ನಡುವೆ ಆದರೆ ವಾಪಸ್ ಮಾತಾಕೆ?
ಈ ಜೀವನದ ಸಂಗೀತ ಸ್ವರ ಎಷ್ಟೇ ಇಂಪಾಗಿ ಕೇಳಿದರೂ ಕೂಡ ಅದರಲ್ಲಿ ನಮಗರಿವಿಲ್ಲದಂತೆ ಅಪಸ್ವರ ನುಸುಳಿಬಿಡುತ್ತೆ ಮಿಸ್ಟರ್ ಅನಿಕೇತ್.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನೋಡಿ ಅನಿಕೇತ್, ಆ ತುಂಬು ಬೆಳದಿಂಗಳ ಸೂಸುವ ಚಂದ್ರನಿಗೆ ಹೇಗೆ ಅಕಸ್ಮಾತ್ ಆಗಿ ಮೋಡ ಆವರಿಸಿದೆಯೋ ಹಾಗೆ ಬಾಳಿನಲ್ಲಿ ಸುಖ ಸಂತೋಷ ನಗು ನಲಿತಾ ಇರ್ಬೇಕಾದ್ರೇನೆ ಆಕಸ್ಮಿಕವಾಗಿ ನೋವು ದುಃಖ ಆವರಿಸಿಕೊಳ್ಳುತ್ತೆ. ಈಗ ನಿಮ್ಮ ಜೀವನದಲ್ಲೂ ಕೂಡ ಅದೇ ಆಗಿದೆ. ಗಂಡು ಮಗು ಹುಟ್ಟಿದೆ ಎಂಬ ಶುಭ ಸಮಾಚಾರದ ಹಿಂದೆನೆ ದುಃಖದ ಸಮಾಚಾರ ಕೂಡ ಕಾದಿದೆ.
ದುಃಖದ ಸಮಾಚಾರನ? ಅದೇನಂತ ಹೇಳಿ ಡಾಕ್ಟರ್. ಮಗು ಏನಾದ್ರೂ ಹುಟ್ಟಿದ ತಕ್ಷಣ?
ಛೇ ಛೇ, ಹಾಗೇನಿಲ್ಲ, ಮಗು ಆರೋಗ್ಯವಾಗಿಯೇ ಇದೆ. ಸುತ್ತಲ್ಲ ಬೆಳಕನ್ನ ಚೆಲ್ತ ಚೆಲ್ತ ಮೇಣದ ಬತ್ತಿ ಹೇಗೆ ಕರಗಿ ನೀರಾಗುತ್ತೋ ಹಾಗೆ ನಿಮ್ಮ ವಂಶ ಬೆಳಗುವ ವಂಶೋಧಾಕರ್ ವಂಶೋಧಾರಕನಿಗೆ ಜನ್ಮ ನೀಡುತ್ತಾ ನಿಮ್ಮ ಮಡದಿ ಈ ಜಗತ್ತಿನಿಂದ ಕರಗಿ ಹೋಗಿದ್ದಾಳೆ.
ಅಂದ್ರೆ ಏನ್ ಹೇಳ್ತಿದ್ದೆ ಡಾಕ್ಟರ್ ನೀವು?
ನೋಡಿ ಅನಿಕೇತ್, ನಾನೆಷ್ಟೋ ಪ್ರಯತ್ನ ಪಟ್ಟೆ, ಆದ್ರೆ ನಿಮ್ಮ ಮಗುವನ್ನ ಮಾತ್ರ ಉಳಿಸಿಕೊಳ್ಳಲು ಸಾಧ್ಯವಾಯ್ತು.
ಅಂದ್ರೆ ಅಂದ್ರೆ ನನ್ನ Anita?
Yes, she is no more.
ಇಲ್ಲ ಇಲ್ಲ ಇಲ್ಲ, ನನ್ನ ಅನಿತಾ ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೀವು ಡಾಕ್ಟ್ರೇ, ನೀವು ನೀವು ಸುಳ್ಳು ಹೇಳ್ತಾ ಇದ್ದೀರಾ?
Relax Aniket, relax, control yourself.
ಡಾಕ್ಟ್ರೇ, ನೀವು ನೀವು ಸುಳ್ಳು ಹೇಳ್ತಿದ್ದೀರಾ? ನನ್ನನಿತ ನನ್ನನಿತ ನನ್ನನ್ನು ಬಿಟ್ಟು ಬಿಟ್ಟು ಇಷ್ಟು ಬೇಗ ಹೋಗ್ತಾಳ? ಇಲ್ಲ ಇಲ್ಲ, ಅವಳು ನನ್ನನ್ನು ಬಿಟ್ಟು ಯಾವತ್ತೂ ಹೋಗಲ್ಲ. ಅವಳು ನನ್ನ ಜೊತೆನೆ ಸುಖವಾಗಿ ನೂರ್ ಕಾಲ ಬಾಳಿ ಬದುಕ್ತೀನಿ ಅಂತ ಹೇಳಿದಾಳೆ. ಮತ್ತೆ ಇಷ್ಟು ಬೇಗ ನನ್ನನ್ನು ಬಿಟ್ಟು ಹೋಗ್ತಾಳ? ಇಲ್ಲ ಇಲ್ಲ, ನೀವು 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 ಸುಳ್ಳು ಹೇಳ್ತಿದ್ದೀರಾ, ಸುಳ್ಳು ಹೇಳ್ತಿದ್ದೀರಾ ಡಾಕ್ಟ್ರೇ, ನೀವು ಸುಳ್ಳು ಹೇಳ್ತಿದ್ದೀರಾ. ಡಾಕ್ಟ್ರೇ, ನಿಮ್ ನಿಮ್ಗೆಲ್ಲ ಭ್ರಮೆ ಇರ್ಬೇಕು, ನಿಮ್ ಭ್ರಮೆ. ಯಾಕಂದ್ರೆ ನಿಮ್ ಸರಿಯಾಗಿ ತಪಾಸ್ ಮಾಡಕ್ಕೆ ಬರಲ್ಲ. ಹಾ, ತಪಾಸ್ ಮಾಡಕ್ಕೆ ಬರಲ್ಲ. ನನ್ನ ಸತ್ತಿಲ್ಲ, ನನ್ನ ಸತ್ತಿಲ್ಲ. ಡಾಕ್ಟ್ರೇ, ನಿಮ್ ತಪಾಸ್ ಮಾಡಕ್ ಬರಲ್ಲ, ನಿಮ್ ತಪಾಸ್ ಮಾಡಕ್ ಬರಲ್ಲ. ಇಲ್ಲಿ ಕೊಡಿ ಕೊಡಿ, ನಾನೇ ಹೋಗಿ ನನ್ನ ನಿತನ ನಾನೇ ಚೆಕಪ್ ಮಾಡ್ತೀನಿ. ಹಾ, ನಾನೇ ಚೆಕಪ್ ಮಾಡ್ತೀನಿ.